Hello friends, welcome back to my channel. ಈ ವಿಡಿಯೋದಲ್ಲಿ ವೀಳ್ಯದೆಲೆಗಳಿಂದ ಹಾರನ ಯಾವ ರೀತಿ ಮಾಡ್ಕೋಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬೇರೆ ಬೇರೆ ವಿಧಾನಗಳಲ್ಲಿ ಪೋಣಿಸ್ಕೊತಾರೆ, ಆದರೆ ನಾನು ಇಲ್ಲಿ ಒಂದು ವಿಧಾನದಲ್ಲಿ ಯಾವ ರೀತಿ ಪೋಣಿಸ್ಕೋಬಹುದು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ವೀಳ್ಯದೆಲೆಗಳನ್ನು ತಗೊಂಡು ಚೆಕ್ ಮಾಡ್ಕೋಬೇಕು, ಯಾಕಂದರೆ ವೀಳ್ಯದೆಲೆಗಳು ಎಲ್ಲೂ ಒಡೆದಿರಬಾರ್ದು, ಕಪ್ಪಗಾಗಿರಬಾರ್ದು. ನೀಟಾಗಿರುವಂತಹ ವೀಳ್ಯದೆಲೆಗಳನ್ನು ಈ ರೀತಿ ಎರಡೆರಡಾಗಿ ಜೋಡಿಸ್ಕೊಂಡು ಇಟ್ಕೋಬೇಕು. ಈ ರೀತಿ ಎಲ್ಲ ವೀಳ್ಯದೆಲೆಗಳನ್ನು ಜೋಡಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ನಾವು ಪೋಣ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ನಂತರ ಈಗ ಸೂಜಿಗೆ ದಾರ ಸೇರಿಸ್ಕೊಂಡು ತಗೋಬೇಕು. ದಾರ ವಿಷಯಕ್ಕೆ ಬಂದರೆ ದಾರ ಮೂರು ಎಳೆ ಇರಬೇಕು, ಕಲರ್ ಬಂದುಬಿಟ್ಟು ಅರ್ಶಿಣದ ಕಲರ್ ಇರಬೇಕು. ಈಗ ನಾವು ಜೋಡಿಸಿರುವಂತಹ ಎಳೆಗಳನ್ನು ತಗೊಂಡ್ಬಿಟ್ಟು ಈ ರೀತಿ ಪೋಣಿಸ್ಕೋಬೇಕು. ಎಲ್ಲ ಎಳೆಗಳನ್ನು ಇದೇ ರೀತಿ ಪೋಣಿಸ್ಕೋಬೇಕಾಗುತ್ತೆ. ಸಾಮಾನ್ಯವಾಗಿ ಈ ವೀಳ್ಯದೆಲೆ ಹಾರಗಳನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸ್ಕೊತಾರೆ ಜಾಸ್ತಿ. ನಾನು ಸಹ ಆಂಜನೇಯ ಸ್ವಾಮಿಗೇ ವೀಳ್ಯದೆಲೆ ಹಾರ ಅರ್ಪಿಸ್ಕೊತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಹೆಂಗೂ ಹಾರನ ಪ್ರಿಪೇರ್ ಮಾಡ್ತಾಯಿದ್ದೀವಲ್ಲ, ಈ ರೀತಿ ಅಪ್ಡೇಟ್ ಮಾಡಿದ್ರೆ ಇನ್ನೂ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೋದು ಅಂತ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಈ ಹಾರನ ನಾವು ಪೋಣಿಸೋವಾಗಲೇ ಒಂದೊಂದು ಹೂವನ್ನ ಸೇರಿಸ್ಬಿಟ್ಟು ಬೇಕಾದ್ರೂ ಪೋಣಿಸ್ಕೊಬೋದು. ನಾನು ಹಾರಕ್ಕೆ ಗಂಧ ಮತ್ತು ಕುಂಕುಮನ ಇಡೋಣ ಅಂದ್ಬಿಟ್ಟು ಹೂವನ್ನ ಪೋಣಿಸ್ಕೊತಾ ಇಲ್ಲ ಫ್ರೆಂಡ್ಸ್. ಯಾವ ರೀತಿ ಹೂವನ್ನ ಪೋಣಿಸ್ಕೊಂಡು ನಾವು ಹಾರನ ಪ್ರಿಪೇರ್ ಮಾಡಬೇಕು ಎಂಬುದನ್ನು ಇನ್ನೊಂದು ವೀಡಿಯೋ ಮಾಡಿಬಿಟ್ಟು ಅಪ್ಡೇಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದವಾಗಿ ನೀಟಾಗಿ ಹಾರ ಪ್ರಿಪೇರ್ ಆಗೋಯ್ತು. ಈಗ ಗಂಧ ಮತ್ತು ಕುಂಕುಮನ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಗಂಧನ ಮಿಕ್ಸ್ ಮಾಡುವಾಗ ಎಳೆನೀರು ಇಲ್ಲ ತುಪ್ಪನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮೊದಲು ಈ ರೀತಿ ಗಂಧನ ನೀಟಾಗಿ ಹಚ್ಬಿಡಿ. ಆ ನಂತರ ಗಂಧದ ಮಿಡ್ಲಲ್ಲಿ ಕುಂಕುಮನ ಈ ರೀತಿ ಹಚ್ಚಿ. ಇಷ್ಟೇ ಫ್ರೆಂಡ್ಸ್, ವೀಳ್ಯದೆಲೆ ಹಾರ ಪ್ರಿಪೇರ್ ಆಗೋಯ್ತು. ದೇವರಿಗೆ ಈಗ ಅರ್ಪಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಯೂಸ್ ಆಗುತ್ತೆ. Thank you for watching.